ಖಾನಾಪುರ ಬಿಸಿಯೂಟ ಸೇವಿಸಿ 30 ಮಕ್ಕಳು ಅಸ್ವಸ್ಥ. ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿ 30ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ನಿನ್ನೆ ಎಲ್ಲ ಮಕ್ಕಳು ಮಧ್ಯಾಹ್ನ ಬಿಸಿಯೂಟ ಸೇವಿಸಿದ ಕೆಲವೇ ನಿಮಿಷಗಳಲ್ಲಿ ಅಸ್ವಸ್ಥರಾದರು. ಕೆಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿತ್ತು. ಶಿಕ್ಷಕರು ಒಬ್ಬೊಬ್ಬರನ್ನಾಗಿ ಮಕ್ಕಳನ್ನು ಆಸ್ಪತ್ರೆಗೆ ದಾಖಲಿಸಿದರು. ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಒಮ್ಮೆ ಹೇಗೆ ಹೆದರ್ತಾರ್ರಿ ಸರ್. ನಾವು ನೋಡ್ರೆ ಕೆಲ್ಸಕ್ಕೆ ಹೋಗಿರ್ತೇವ್ರಿ, ಮನ್ಯಾಗ ಇರಂಗಿಲ್ರಿ, ಎಲ್ಲ ಸ್ಕೂಲ್ ಹೋಗಿರ್ತಾವ. ಅವ್ರದ ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕ್ರಿ ಅದು, ನಮಗಲ್ಲ.
ಸರಿಯಾಗಿ ಊಟ ಕೊಡ್ಬೇಕು ಅವ್ರು.
ಊಟ ಸರಿಯಾಗಿ ಕೊಡ್ಬೇಕಿಲ್ರಿ, ಅಡ್ಗೆ ಮಾಡೋರು ಸರಿಯಾಗಿ ಮಾಡಬೇಕು, ಇವರು ಸ್ವಲ್ಪ ಚೆಕ್ ಮಾಡಬೇಕು. ಈಗ ಎರಡು ಮೂರು ಸಲ ಮಕ್ಕಳು ಹೇಳಿದಾಗೂ ಕೇರ್ ತೊಗೊಂಡಿಲ್ಲ ಅವ್ರು.
ಅಂದ್ರೆ ಈ ಹಿಂದೆನೂ ಆಗೈತ್ರಿ.
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನು ಬಿದ್ರೂ ಕೇರ್ ತೊಗೊಂಡಿಲ್ಲ ಅವರು. ಮಕ್ಕಳು ಬಂದು ಮನ್ಯಾಗ ಹೇಳಿದಾರೆ ನಮಗೆ. ಆದ್ರೆ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ಮೂರು ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ ರೀ.
ಅವ್ರೇನಂತಾರ್ರಿ ಅವ್ರೇನಂತಾರ್ರಿ ಬರೀ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡ್ಗೆ ಹಾಕ್ಯಾವ ಅವ್ರಿಗೆ ಏನಾಗಿಲ್ಲ.
ಬ್ಯಾರೆ ಊಟ 20 ಜನ ಹುಡುಗರಿಗೆ ಅಷ್ಟ ಹಾಕ್ಯಾರಂತ್ರಿ ಅವ್ರು, ಉಳ್ಕಿದ ಹುಡುಗರಿಗೆ ಹಾಕಿಲ್ಲ. ಪೈಲ ಏನು ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರು.
ಇವ್ರು
ಮತ್ತು ಸರ್ ಊಟ ಮಾಡಿದಾರಂತ್ರಿ, ನಮ್ಮ ಮಕ್ಕಳು ಹೇಳಿದಾರ ಸರ್ ಊಟ ಮಾಡಿದಾರು, ಸರ್ದೇನು ತಪ್ಪಿಲ್ಲ,
ಅಂದ್ರೆ ಇವರ ಸುಳ್ಳು ಹೇಳತ್ತಾರಂತ್ರಿ.
ಸರ್ ಏನು ತಪ್ಪಿಲ್ಲ, ಅಡ್ಗೆ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ಈಗ ಎಷ್ಟು ಮಕ್ಳು ಅದಾರಮ್ಮ ಎಲ್ಲ?
ಎಲ್ಲ ಸೇರಿ ಒಂದು 50 ಜನ ಮಕ್ಕಳಾದ್ರು ಅದಾರ್ರಿ ಸರ್, 40-50 ಜನ ಅದಾರ.
ನಿಮ್ಮ ಮನೆಗೆ ಬರಂತೆ ಎಲ್ಲ ಹೊಟ್ಟೆ ಏನಂದ್ರೆ
ನಮ್ಗೆ ಕೆಲ್ಸಕ್ಕೆ ಹೋಗಿದ್ದು ನಮ್ಗೆ ಗೊತ್ತೇ ಇಲ್ರಿ ಸರ್. ನಮ್ಮ ಮನೆಯವರು ಆಜು ಬಾಜುಕ್ನವರೆಲ್ಲ ದವಾಖಾನಿಗೆ ತೊಗೊಂಡು ಹೋಗಿದಾರ್ರಿ, ನಮಗೇನು ಗೊತ್ತಿಲ್ರಿ.
ಏನ್
ಅವ್ರಿಗೆ ಹೊಟ್ಯಾಗ ತ್ರಾಸದು ಚಕ್ಕರ್ ಬರೋದು ಆಗಾಕತ್ತೈತೆ ಅಂತ್ರಿ. ಮತ್ತು ಆಮೇಲೆ ಇಂಜೆಕ್ಷನ್ ಮಾಡ್ಸ್ಕೊಂಬರಾಕಾಗಿ ಹೋಗಿದ್ದು ರೀ ನಾವು.
ಇವ್ರು
ಅಲ್ಲಿ ಇಂಜೆಕ್ಷನ್ ಮಾಡ್ಸಿದಾಕ್ರಿ ಮತ್ತೆ ಜಾಸ್ತಿ ಆತ್ರಿ ಅಲ್ಲಿ ಚಕ್ಕರ್ ಬರೋದು.
ಅಲ್ಲಿ ಏನಾಗಿಲ್ಲ, ಬರೀ ಏನೂ ಆಗಿಲ್ಲ ಅಂತ ಅಂದಿದಾರ ಹುಡುಗರ.
ಏನೂ ಆಗಿಲ್ಲ, ಏನೂ ಆಗ ಈಗ ಮಕ್ಕಳು ಅಂದ್ರೆ ಎಲ್ಲ ಮಕ್ಕಳು ಅಷ್ಟೇ ರೀ.
ನಿಮ್ಮ.
ಅವ್ರಿಗಾದ್ರೂ ಮಕ್ಕಳ, ನಮಗಾದ್ರೂ ಮಕ್ಕಳ ರೀ. ಅವರು ಸ್ವಲ್ಪ ನಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆನ ಕೇರ್ ತೊಗೋಬೋದಾಗಿತ್ತಲ್ರಿ.